ಎಲ್ರಿಗೂ ಗುಡ್ ಮಾರ್ನಿಂಗ್ ಫ್ರೆಂಡ್ಸು. ಎಲ್ಲ ಹೆಂಗದಿರಿ? ನಾವು ಸಂದಾಗಿದ್ದೀವಿ, ನೀವು ಕೂಡ ಭಾಳ ಸಂದಾಗಿದ್ದೀರಿ ಅಂತ ಅನ್ಕೋತೀನಿ. ಬೆಳಗ್ಗೆ ಇವತ್ತು ಎದ್ದಿದ್ದೇ ಲೇಟ್ ಆಯ್ತು ಕಣ್ರಿ. ಒಂದು ಎಂಟು ಗಂಟೆಗೆ ಎದ್ಬಿಟ್ಟು ಹೊರಗೆ ಬಂದರೆ, ಹೊರಗೆ ಬಂದೆ ಆತ. ಬರ್ತಿದ್ದಂಗೆ ನನಗೆ ಸರ್ಬತ್ ಹಣ್ಣು ತಿನ್ನಬೇಕು ಅಂತ ಅನ್ಸ್ಬಿಡ್ತು. ಯಾಕಂದ್ರೆ ಕಣ್ಣಿಗೆ ಟಪಕ್ಕಂತ ಕಣ್ಣಿಗೆ ಬಿತ್ತು. ಆ ಬೀಳ್ತಿದ್ದಂಗೆ ಆ ಬಳ್ಳಿ ಕೈ ಹಾಕಿ ಹಿಂಗೆ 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 ಹುಡ್ಕಾಡ್ ಕೊನೆಗೂ ಸರ್ಬತ್ ಹಣ್ಣು ಕಿತ್ಕೊಂಡು ತಿಂದು ಬೆಳ ಬೆಳಗ್ಗೆ ಅಂಬ್ಲಿ ಕುಡ್ದೆ ಕಣ್ರಿ. ಇವತ್ತು ಯಾಕೋ ಹಂಗೆ ಶೀತ ಆದಂಗೆ ಅನ್ನಿಸ್ತು. ಮೂಗು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ತಿಂಡಿಗೆ ಚಿತ್ರಾನ್ನವ ತಿನ್ಕೊಂಡು, ಚಪಾತಿ ತಿನ್ಕೊಂಡು, ಮಾವಿನ ಹಣ್ಣು ತಿನ್ಕೊಂಡು ಒಂದು ಕಾಪಿ ಕುಡ್ದೆ. ಕುಡಿದ್ಬಿಟ್ಟು ಯೂನಿವರ್ಸಿಟಿ ಒಳಗೆ ಹೋಗುಮ ಅಂತ ಅಂದ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಹಿಂಗೆ ರೆಡಿ ಆದೆ. ರೆಡಿ ಆಗಿಬಿಟ್ಟು ಮತ್ತು ನಾನು ಬೇ ಎಂಥ ಬೇಕ್ರಿಲಿ ಅದು ಏನಾದ್ರು ತಿನ್ನಕ್ಕೆ ತಗೊಳಮ ಅಂತ ಅಂದ್ಬಿಟ್ಟು ಒಂದು ಚಂಪಾಕಲಿ ತಗೊಂಡು ಯೂನಿವರ್ಸಿಟಿ ಒಳಗೆ ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಡೆದೆ. ಹೆಂಗೆ ಕಾಣ್ತೀವಿ? ಸಂದಾಗಿ ಕಾಣ್ತೀವನ? ದೃಷ್ಟಿ ಹಾಕ್ಬೋಡಿ ಆಮೇಲೆ, ಭಾಳ ಸಂದಾಗ್ಯವನಿ. ಹಂಗೆ ಕಾ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಒಂಟೆ. ನನ್ನ ಮೇಲೆ ನನಗೆ ಇವತ್ತು ಭಾಳ ಲವ್ ಆಗ್ಬಿಟ್ಟಿತ್ತು. ಆಮೇಲೆ ಚಿಟ್ಟೆಗಳು ಬೇರೆ ನೋಡ್ರಿ ಏನು ಸಂದಾಗಿ ಹಾರಾಡ್ತವೆ. ಅವನ್ನೇ ನೋಡಿಕೊಂಡು ನನ್ನ ಮೇಲೆ ನಾನು ನನಗೆ ನಾನೇ ಮುತ್ತು ಕೊಟ್ಕೊಂಡು ಗ್ರೀನ್ ಲೈಬ್ರರಿ ಒಳಗೆ ಒಂಟೆ. ಒಂಟಿದ್ದಂಗೆ ಒಂದು ನರಪಿಳ್ಳೆ ಕಾಣಲಿಲ್ಲ. ಆದರೆ ಸೊಳ್ಳೆಗಳು ಮಾತ್ರ ಕಿವಿ ಹತ್ರ ಬಂದು ಗುಯ್ ಅನ್ನೋ ಸೌಂಡು, ನಿಂತ್ಕೊಂಡು ಓಡಾಡ್ಕೊಂಡು ಹೋದ್ರು ಕೂಡ ಗುಯ್ ಅಂತಿದ್ವು. ಅಲ್ಲೇ ಕುತ್ಕೊಳ್ಳಮ್ಮ ಅಂತ ಅಂದ್ಕೊಂಡೆ, ನೋಡಿದ್ರೆ ಲವರ್ಸ್ಗಳು ಬಂದ್ಬಿಟ್ರು ಇಬ್ಬರು. ಸೊ ಪಾಪ ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಮತ್ತೆ ನಮ್ಮ ಕೆರೆ ತವ ಬಂದೆ. ಕೆರೆ ತವ ಬಂದು ಕುತ್ಕೊಂಡೆ. ಕುತ್ಕೊಂಡು ಆ ಕಡೆ ಹುಡ್ಗಿರು ಬೇರೆ ಬರ್ಡೇ ಕೇಕ್ ಸೆಲೆಬ್ರೇಟ್ ಮಾಡ್ತಿದ್ರು. ನಾನು ಕೋಡ್ಬಳೆ ತಗೊಂಡೋಗಿದ್ನಲ್ಲ, ಒಸಿ ತಿಂದೆ. ಆಮೇಲೆ ನಾನು ಹೋಗಿದ್ದೆ ಮಧ್ಯಾಹ್ನ ಒಂದು ಗಂಟೆಗೆ ಅಲ್ವೇ, ಸಂಜೆ ನಾಲ್ಕು ಗಂಟೆ ಮೇಲೆ ನನ್ನ ಫ್ರೆಂಡ್ಸ್ ಬಂದರು. ನಾಲ್ಕಲ್ಲ ನಾಲ್ಕೂವರೆ ಮೇಲೆ ಹಂಗೆ ಯೂನಿವರ್ಸಿಟಿ ರೌಂಡ್ ಹಾಕಕ್ಕಂತ ಬಂದಿದ್ರ. ಹಂಗೆ ಮಾತಾಡ್ಕೊಂಡು ಕೂರ್ತಿದ್ದಂಗೆ, ಗುರುವೇ ತಗ ಎಲ್ಲೆಲ್ಲಿದ್ರೋ ಏನೋ ತಗ, ನಾನು ರಾಜ ಇದ್ದೀನಿ, ಏನಾರು ಮಾಡ್ಕೊಳ್ರಿ, ಆ ಹುಡುಗಿ ಬ್ಯಾಗ್ ಚೆಕ್ ಮಾಡಿ ಅಂತ ಅಂದ್ಬಿಟ್ಟು ನನ್ನ ಬ್ಯಾಗಿಗೆ ಕೈ ಹಾಕಿ ನನ್ನ ತಲೆಗೆಲ್ಲ ಕೆದ್ರಿ. ಯಪ್ಪ, ಇವತ್ತು ಮಂಗನ ಕೈಯಲ್ಲಿ ಸಿಕ್ಕಾಕೊಂಡು ನನ್ನ ಅವಸ್ಥೆ ಬೇಡ ಗುರುವೇ.
ಗುರು, ಹೋಯ್ತು ನನ್ ಲಿಪ್ಪ.
ಸುಮ್ಮನೆ ಹಿಂಗೆ ಕೂತಿದ್ದಾವೆ ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ಹೋಗ್ತಾ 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 ನನ್ನ ಫಜೀತಿ ನಾನು ಕೂತಿರೋ ಜಾಗ ಬಿಟ್ಟು ಎದ್ದು ಬರಂಗಾಯ್ತು.
ನೀನ್ ತಗೋಬಾರ ಬರೋ, ನಿನ್ಗೆ ಹಚ್ಚಿನಿ ಅಂದ್ರೆ ನೀನ್ ಎಲ್ಲೇ ನೋಡ್ತೀನಿ ನಿದ್ದೆ.
ನನ್ನ ಬಾಯಾಗೆಲ್ಲ ಕೆದ್ರಿ ಕೆ ಯಪ್ಪ ದೇವ್ರೆ.
ಟಿಶ್ಯೂನೇ ಅದು.
ಅಲ್ಲೇ ಕುಂತ್ಕೊಂಡಿದ್ವಿ ಆತ ನಾವು ಮೂರು ಜನನು ಮಾತಾಡ್ಕೊಂಡು. ನನ್ನ ತಲೆ ಹಿಡ್ದು ಹಿಂಗೆ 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 ಮಾಡ್ತವೆ ನನಗೆ ಯಪ್ಪ ಅನ್ಕೊಂಡು. ಆಮೇಲೆ ಹೆಂಗೋ ದೇವರೇ ಒಂಚೂರು ಕೈ ಎತ್ಕೊಂಡ್ರೆ ಸಾಕವು ಅನ್ನಂಗೆ ಆಗ್ಬಿಟ್ಟಿತ್ತು. ಆ ಗ್ಯಾಪಲ್ಲಿ ತಲೆ ಮೇಲಿರೋ ಕೈ ತೆಗ್ದಿದೆ
ಎಕ್ಸಾಮ್ ಅಲ್ಲಿ ಅಂತ ನೋಡ್ತಾ ಇದೆ.
ಗುರು ಬಿಡು, ಲೋ ಲೋ ಲೋ.
ತಡ ಓಡ್ಕೊ ಬಂದೆ. ಬಟ್ ನನ್ನ ಬ್ಯಾಗ್ ಬಲಿ ಆಗೋಯ್ತು.
ಸ್ಪಾಟ್ ಇದೆ, ಸ್ಪಾಟ್ ಮಗು.
ನನ್ನ ಬ್ಯಾಗಲ್ಲಿರೋ ಲಿಪ್ ಬಾಮ್ಗಳು,
ಬ್ಯಾಗಲ್ಲಿ ಏನೋ ತಂದಿದ್ಯಾ, ಸಿಗರೇಟ್ ಏನೋ ತಂದಿದ್ಯಾ,
ಏನು ಛೀ,
ಕ್ರೀಮ್ಗಳು ಎಲ್ಲನೂ ತೆಗ್ದು, ದುಡ್ಡೆಲ್ಲ ತೆಗ್ದು, ಬ್ಯಾಗ್ ಸೈಡಲ್ಲಿ ಇದ್ದಿದ್ದು ಬಾಟ್ಲಿ
ಎಣ್ಣೆ ಇಟ್ಟಿದ್ಯೇನೋ ಅಲ್ಲ? ಎಚ್ ಎಮ್ ಎಲ್ಲಿ, ಎಚ್ ಎಮ್ ಎಲ್ಲಿ?
ಹೋಯ್ತು ನನ್ ಬಾಟ್ಲು.
ಎತ್ಕೊಂಡು ಆ ಕಡೆ ಅವಕ್ಕೆ ಆಟ, ನನಗಿಲ್ಲಿ ಪ್ರಾಣ ಸಂಕಟ.
ಬ್ಯಾಗು
ಆದರೂ ಪಾಪ ಏಸ್ ಬಾಯರ್ಸ್ಕೊಂಡಿದ್ವೋ ಏನೋ, ಆ ಬಾಟ್ಲಿನಂತೂ ಪಾಪ ತಕ್ಕೊಡುಮ ಅಂತಂದರೆ ಅವನ್ನ ಬಿಡೋಂಗೂ ಇಲ್ಲ ಆಯಿತಾ, ಹಂಗೆ ಮಾಡಿಟ್ಬಿಟ್ವಪ್ಪ. ಕೊನೆಗೆ ಇದು ಬ್ಯಾಗ್ ಅಂತೂ ಅಷ್ಟು ಎಲ್ಲ ದಬಾಕ್ಸ್ಬಿಟ್ವು, ನಂಗಂತೂ ಹೊಟ್ಟೆ ಉರ್ದಿತ್ತು.
ಹೋಯ್ತಿಲ್ಲ.
ಹಂಗೂ ಹಿಂಗೂ ಕ್ಯಾಪ್ ಓಪನ್ ಮಾಡಿಬಿಟ್ವು. ಆಮೇಲೆ ಈ ಕಡೆ ಇನ್ನೊಂದಂತೂ ನಾನು ಇದು ನೀವು ತಲೆ ಕೆಡ್ಸ್ಕೊಬೇಡಿ, ಬ್ಯಾಗ್ ಏಟು ಬೇಕೋ ಅಷ್ಟೆಲ್ಲ ನೀವು ತೆಗ್ದು ನೋಡಿ ಅಂತ ಅಂದ್ಬಿಟ್ಟು ಇಲ್ಲಿ ಕುಂತವ್ರಲ್ಲ ರಾಜರು ಅವ್ರು ಇದು ಮಾಡಿದ್ರು.
ನೀವು ಏನಾರು ಮಾಡ್ಕೊಳ್ಳಿ, ನಾನು ಕಾಪಾಡ್ತೀನಿ ಅಂತ ಅಂದ್ಬಿಟ್ಟು ಬ್ಯಾಗ್ ಎಲ್ಲ ತೆಗ್ದಾಕ್ಬೇಕು.
ಕೊನೆಗೆ ಯಾರೋ ಬಂದರು ಏನೋ ಗೊತ್ತಿಲ್ಲ, ಬ್ಯಾಗ್ ಬಿಟ್ಟು ಅಂತೂ ಇಂತೂ ಒನ್ ಟು ಅವು ಒನ್ ತಿಂದಾಗೆ ನಾನು ಸೀದಾ ಬ್ಯಾಗ್ ಹಾಕೊಂಡು ತಿರ್ಗಾ ನಮ್ಮ ಮನೆ ಕಡೆ ಹೆಜ್ಜೆ ಹಾಕೊಂಬಂದ್ಬಿಟ್ಟೆ.
ಅವ್ರಿಗೆ ಮೀಟ್ರ್ ಬೇಕು.
ಸಂಜೆವರೆಗೂ ಇರುಮಾ ಅಂತ ಅಂದ್ಕೊಂಡೋಳು ಅಲ್ಲೇ ಬಂದೆ. ಬರ್ತಿದ್ದಂಗೆ ನಾನು ಒಂದು ಹೆಣ್ಬೆಕ್ಕು ಕೇಳಿದ್ದೆ ಒಬ್ಬರಿಗೆ, ಒಂದು ಮರಿ ತಂದುಕೊಟ್ರಪ್ಪ ಅಂತೂ ಇಂತೂ ಕೆಂದು ಕಲರು ಸಂದಾಗದೆ ಪಾಪ ಹೆದ್ರ್ಕೊಬಿಡ್ತದ ಹೆದ್ರ್ಕೊಬಿಟ್ಟದೆ. ಹೊಸ ಜಾಗ ಅಲ್ವೇ, ಅದಕ್ಕೆ ಸ್ವಲ್ಪ ಭಯ ಇರ್ತದಲ್ವ. ಎರಡು ತಿಂಗಳು ಮರಿ ಅಂತೆ. ಅಂದರೆ ನಮ್ಮ ಬಂಗಾರಿ ಅವನೇ, ಅವನು ಗಂಡು ಹುಡುಗ, ಇನ್ನೊಂದು ಅದ್ರ ಜೊತೆಗೊಂದು ಬೇಸ್ರ ಆಯ್ತದೆ ಅಂತ ಅಂದ್ಬಿಟ್ಟು ಇನ್ನೊಂದು ಹೆಣ್ಣು ಬೆಕ್ಕು ಕೇಳಿದ್ದೆ, ತಂದು ಕೊಟ್ಟರು.
ಹೆದ್ರುತ್ತೆ ಪಾಪಜಿ.
ಪಾಪ ಅವರು ಬಾಕ್ಸಿಗೆ ಯಾಕೋ ಬರಲಿಲ್ಲ, ಬ್ಯಾಗಾಗೆ ತಂದು ಕೊಟ್ಟರು.
ನಮ್ಮ ಅವಳಿದ್ಲಲ್ಲ ಕೆಂದಿ, ಹಂಗೆ ಇಲ್ಲ, ಬಟ್ ಅವಳು ಡಾರ್ಕ್ ಕಲರು.
ಸಂದಾಗೈತಾ ಹೆಂಗೈತೆ ಅಂದ್ಬಿಟ್ಟು ಎಲ್ಲ ಕಮೆಂಟ್ ಮಾಡಿ ಆಯಿತಾ.
ಯಾರ
ಇದನ್ನು ನೋಡ್ಕೊಂಡು ಆಮೇಲೆ ಇನ್ನೊಂದು ಸಂಜೆ ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ಪಾನಿಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ಹೊಂಟು ಹೋದ್ನಪ್ಪ ನಾನು ಪಾನಿಪುರಿ ಅಂಗಡಿಗೆ.
ಅದು ಮಗನೇ ಏನೋ ಮಾಡಲ್ಲ ಇಲ್ಲಿ.
ಕೊನೆ ಪಾನಿಪುರಿ ಅಂಗಡೀಲಿ ನಮ್ಮ ಗಣೇಶ ಮತ್ತು ಮಧುಸೂದನ ಸಿಕ್ಕಿದ್ರು, ಅವರೇ ಕೂಡ ಬಿಲ್ ಪೇ ಮಾಡಿದ್ರು. ಹ್ಞೂ ಇದಾಗಿತ್ತು ನನ್ನ ಇವತ್ತಿನ ಫುಲ್ ವೀಡಿಯೋ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ರು thank you so much, love you all, take care, bye.